China cheap and best ಅನ್ಸ್ತಿತ್ತು ನನಗೆ ಆ ಟೈಮಲ್ಲಿ. ಇನ್ನೂ ನನಗೆ ಜ್ಞಾಪನ ಇದೆ, ಮನೆಯಲ್ಲಿ ಅಪ್ಪನ ಹತ್ರ ಒಂದ್ ರೂಪಾಯಿ ಇರ್ಲಿಲ್ಲ. ಹೋದ್ಮೇಲೆ ಎರಡು ವರ್ಷ ಆದ್ಮೇಲೆ ನನ್ಗೆ ಗೊತ್ತಾಗಿದೆ ಏನು ಅಂದ್ರೆ, ನಮ್ಮ ಅಪ್ಪ ಅಷ್ಟ್ ಮಾಡಿದ್ರು we still got cheated.
Sahil ಯಾರು?
ಪರದೇಶದಲ್ಲಿ ಸಾಗಿಸ್ಬೇಕು ಅಂತ ಒಂದು ಕನಸು ತಗೊಂಡು ಹೋಗಿದ್ದ ಒಬ್ಬ ಸ್ಟೂಡೆಂಟ್.
ಸಾಹಿಲ್ ಮತ್ತು ಕನ್ನಡ ಹೇಗೆ ಅಂತ?
ಕನ್ನಡ ನಾವು ಓದ್ತಾನೆ ಇರ್ಲಿಲ್ಲ. ಟ್ವಿಸ್ಟ್ ಏನು ಅಂದ್ರೆ, ನಮ್ ತಂದೆ ಬಂದ್ಬಿಟ್ಟು ಕನ್ನಡ ಟೀಚರ್. ಸೊ ನಮ್ ತಂದೆ ಕನ್ನಡ ಭಾಷೆ ಅಂದ್ರೆ ಅವ್ರಿಗೆ ತುಂಬಾ ಪ್ರೀತಿ. ನನ್ ಬೈ ಬ್ಲಡ್ ಬಂದ್ಬಿಟ್ಟಿದೆ, ನನ್ಗೆ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅಪ್ಪ ಏನ್ ಮಾಡ್ತೀಯ ಕನ್ನಡದಲ್ಲಿ, ಯಾರ್ ನೋಡ್ತಾರೆ, ಇದೊಂದಿತ್ತು. ನಾ ಮೊದ್ಲು ಸ್ಟಾರ್ಟಿಂಗ್ ಅಲ್ಲಿ ಏನ್ ಬರೀ ವಿಡಿಯೋಸ್ ಮಾಡ್ಕೊಂಡಿದ್ಯಾ ಓದ್ಕೊಳ್ಳೋರು.
ಹಾ
ಇವಾಗ ಹೆಂಗ್ ಆಗ್ಬಿಟ್ಟಿದೆ ಸೋಷಿಯಲ್ ಮೀಡಿಯಾ ಅಂದ್ರೆ, ಹಾಕೋ ಎಲ್ ನಿನ್ ವಿಡಿಯೋ ಅಂತ ಅವರು ಏನಂತಾರೆ, ಬೇಗ ಮದ್ವೆ ಆಗುವಂತಾರೆ.
ಏನಂತಾರೆ ಅಪ್ಪ ಅಮ್ಮ ಈಗ? ಚೀನಾಗ್ ಹೋಗ್ಬೇಕು ಅಂತ ಯಾವಾಗ ಅನ್ಸ್ತು ನಿಮ್ಗೆ? ಯಾವಾಗ ಹೊರಟ್ರಿ ಅಂತ? ಮನೆಯವ್ರ ರಿಯಾಕ್ಷನ್ ಹೇಗಿತ್ತು? ನಿರ್ಧಾರ ನಿಮ್ದೇನ ಯಾರ್ದು ಅಂತ?
ಸೊ ನಾನು ಚೀನಾಗ್ ಹೋಗಿದ್ದು ಟೂ ಥೌಸಂಡ್ ಎಕ್ಸಾಕ್ಟ್ ಡೇಟ್ ಅಂದ್ರೆ two thousand seventeen December sixteenth.
Okay.
ಅವತ್ತೇ ನಾನು ಇಲ್ಲೇ ಬೆಂಗಳೂರಿಂದಾನೇ ಫ್ಲೈಟ್ ತಗೊಂಡಿದ್ದು, ಹಾಂಗ್ಕಾಂಗ್ ಥ್ರೂ ಹೋಗಿದ್ದು.
ಹ್ಮ್
ಸೊ ಏನಕ್ಕೆ ಹೋದೆ, ಯಾಕೆ ಹೋದೆ, ಯಾರ ಡಿಸಿಷನ್?
ಹ್ಮ್
ಅಫ್ಕೋರ್ಸ್ ನಂದೇ ಡಿಸಿಷನ್ ಇದ್ದಿದ್ದು. ಮನೆಯಲ್ಲಿ ನಮ್ಗೆ ಆ ಟೈಮಲ್ಲಿ ಚೈನಾ ಅಂದ್ರೆ ನಮಗೂ ಗೊತ್ತಿತ್ತಲ್ಲ, ಏನು ಟ್ರಸ್ಟ್ ಬರ್ತಿರ್ಲಿಲ್ಲ. ಆ ತರ ಇದೆ ಚೈನಾ, ಜಿರಳೆ ತಿಂತಾರೆ, ಹಾವು ತಿಂತಾರೆ, ಹಂಗೆಲ್ಲ ಮನೇಲೂ ಇತ್ತು, ಇವಾಗ್ಲೂ ಹೇಳ್ತಾರೆ.
<laughs> ಹಾ ಹಾ ಹಾ
ಬಟ್ ನನ್ನಲ್ಲಿ ಏನು ಅಂದ್ರೆ, ಅಬ್ರಾಡ್ಗೆ ಹೋಗ್ಬಿಟ್ಟು ಏನೋ ಒಂದ್ ಮಾಡ್ಬೇಕು. ಆ ನಾನು ಅದೇ ಹೇಳಿದ್ನಲ್ಲ, ನಾನು ಇಂಟ್ರೋವರ್ಟ್ ಇದ್ದೆ ಮೊದ್ಲು.
ಹ್ಮ್
ತುಮಕೂರು ಬಿಟ್ಟು ನನ್ ಬೆಂಗಳೂರು ನಾನು ಆಕ್ಚುಲಿ ಹದಿನೆಂಟು ವರ್ಷ ಇದ್ದದ, ಅಷ್ಟೊಂದು ತಿರ್ಗಾಡಿರ್ಲಿಲ್ಲ ನಾನು.
ಹ್ಮ್ ಹ್ಮ್
ನಮ್ಮ ಅಪ್ಪ ಏನು ಅಂದ್ರೆ, ಎಲ್ಲಾ ಕೆಲಸ ನಾನೇ ಮಾಡ್ಬೇಕು, ಅವ್ರಿಗೇನು ತೊಂದರೆ ಕೊಡ್ಬಾರ್ದು ಅಂತ ಹೇಳ್ಬಿಟ್ಟು ಸ್ಪೂನ್ ಫೀಡ್ ಮಾಡ್ಕೊಂಡಿದ್ರು.
ಹ್ಮ್
ಅದ್ರಿಂದ ನನಗೆ ಒಂದು ಇಂಟ್ರೋವರ್ಟ್ ಆಗ್ಬಿಟ್ಟು ನಾನ್ ಅಂದ್ರೆ ಕಾಮ್ ಆಗಿರೋದು, ಯಾರ ಜೊತೆ ಜಾಸ್ತಿ ಏನು ಮಾತಾಡಂಗಿಲ್ಲ.
ಹ್ಮ್ ಹ್ಮ್
ಹೊರಗಡೆ ಹೋದ್ರೆ ಈವನ್ ಬ್ಯಾಂಕಿಗೆ ಹೋದ್ರುನು ಒಂದ್ ಸ್ವಲ್ಪ ಮಾತಾಡ್ಬಿಟ್ಟು ಅಲ್ಲೂನು ಸ್ವಲ್ಪ ಭಯ ಆಗದೆ, ಸ್ಟ್ರೇಂಜರ್ಸ್, ಅಷ್ಟು ಇಂಟ್ರೋವರ್ಟ್ ಇದ್ದೆ ನಾನು.
ಹ್ಮ್ ಹಾ
ಆಮೇಲೆ no, I have to change, ಇಲ್ಲಿದ್ರೆ ಆಗಲ್ಲ, ಇದೇ ತರ ಅಪ್ಪ ಅಮ್ಮನ ಜೊತೆನೆ ಇದ್ರೆ ಹಿಂಗೆ ಸ್ಪೂನ್ ಫೀಡೇ ಇರುತ್ತೆ, ಏನು ಒಂದು ಗ್ರೋತ್ ಸಿಗಲ್ಲ ನನಗೆ ಅಂತ ನಾನು ಏನ್ ಮಾಡಿದೆ, ಅಬ್ರಾಡ್ಗೆ ಹೋಗೋಣ ಅಂತ ನಾನು ಟ್ರೈ ಮಾಡ್ತಾ ಇದ್ದೆ.
ಓಕೆ.
ಸೊ ನೀಟ್ ಎಕ್ಸಾಮ್ ಮುಗಿಸ್ಕೊಂಡು ಅದ್ ಆದ್ಮೇಲೆ ನನ್ ಆಗಿತ್ತು, ಕ್ರಾಕ್ ಆಗಿತ್ತು ನೀಟು. ಬಟ್ ಸೀಟಿಗೆ ಏನು ಇಂಡಿಯಾದಲ್ಲಿ ಅಂದ್ರೆ ಒಂದು ಕಾಸ್ಟ್ ರೇಂಜ್ ಅಲ್ಲಿ ಸೆವೆಂಟಿ ಫೈವ್ ಲ್ಯಾಕ್ಸ್ ಕೇಳ್ತಾ ಇದ್ರು. But being coming from middle class family, ನಮ್ಮ ತಂದೆ ಟೀಚರು, ಅದಕ್ಕೋಸ್ಕರ ಆ ಟೈಮಲ್ಲಿ ನಮ್ಗೆ ಅಷ್ಟೊಂದು financially we were not good.
ಹ್ಮ್
ಅದಕ್ಕೋಸ್ಕರ ಆಪ್ಷನ್ಸ್ ಏನಿತ್ತು, ಯುರೋಪ್ ಇತ್ತು, ಉಕ್ರೇನ್ ಇತ್ತು, ರಷ್ಯಾ ಇತ್ತು, ಚೈನಾ ಇತ್ತು, ಫಿಲಿಪೈನ್ಸ್ ಇತ್ತು, ಇಷ್ಟೇ ಆಪ್ಷನ್ ಇದ್ದಿದ್ದು.
ಹ್ಮ್
ಸೊ we consulted agency.
ಹ್ಮ್
ಅದು ಒಂದು ತಪ್ಪಾಯ್ತು, ಆಮೇಲೆ ಹೇಳ್ತೀನಿ ಯಾಕೆ ಅಂತ.
ಓಕೆ.
ಅದಾದ್ಮೇಲೆ ಅವ್ರು ನಮ್ಗೆ ಈ ತರ ಒಂದು They provided list, ಅಂದ್ರೆ ಇಷ್ಟಿಷ್ಟು ಕಂಟ್ರೀಸ್ ಇದೆಯಪ್ಪ, ನಾವು ಹೋಗ್ಬಿಟ್ಟು ಹಿಂಗ್ ಮಾಡ್ಬೋದು ಅಂತ.
ಹ್ಮ್.
ಆದ್ಮೇಲೆ ನಾನು ಪ್ರೈಸ್ ರೇಂಜ್ ಕೊಟ್ರು ಅವರು, ಹಿಂಗ್ ಹಿಂಗಿದೆ ಪ್ರೈಸ್ ರೇಂಜ್, ಇಷ್ಟಿದೆ, ಈ ಕಂಟ್ರಿಲಿ ಇಷ್ಟು, ಈ ಕಂಟ್ರಿಲಿ ಇಷ್ಟು ಅಂತ. ಅದ್ರಲ್ಲಿ ಚೈನಾ ಚೀಪ್ ಅಂಡ್ ಬೆಸ್ಟ್ ಅನ್ಸ್ತಿತ್ತು ನನಗೆ.
ಹ್ಮ್.
ಫೀಸ್ ಇವಾಗ ಇಲ್ಲಿ ಸೆವೆಂಟಿ ಫೈವ್ ಲ್ಯಾಕ್ಸ್ ಕೊಟ್ಬಿಟ್ಟು ಫೈವ್ ಪ್ಲಸ್ ಒನ್ ಇಂಟರ್ನ್ಶಿಪ್ ಎಲ್ಲ ಸೇರಿ ಸಿಕ್ಸ್ ಇಯರ್ಸ್ ಮುಗಿಸೋವರೆಗೂ ಸೆವೆಂಟಿ ಫೈವ್ ಏಯ್ಟಿ ಪ್ಲಸ್ ಆಗೋದು.
ಹ್ಮ್.
ಇವಾಗ ಹತ್ತತ್ರ ಇವಾಗ ಎರಡೂವರೆ ಕೋಟಿ ಕೊಟ್ರು ಸಿಗ್ತಾ ಇಲ್ಲ ಸೀಟ್ಗಳು.
ಹ್ಮ್.
ಬಟ್ ಅಲ್ಲಿ ನನಗೆ twenty to twenty five lakhs ಅಲ್ಲಿ ಎಲ್ಲ ಕಂಪ್ಲೀಟ್ ಆಗ್ತಿತ್ತು ಚೈನಾದಲ್ಲಿ.
ಓ.
ಅಷ್ಟು ಚೀಪ್ ಇತ್ತು ಪ್ರೈಸ್ ಅಲ್ಲಿ.
ಹ್ಮ್.
ಸೊ ನನ್ನ ಒಬ್ರು ಸೀನಿಯರ್ ಇದ್ರು.
ಹ್ಮ್.
ಆ, ಸ- ನನ್ನ ಒಂದು ನಾನು ಯಾವ ಪಿ ಯು ಸಿ ಕಾಲೇಜಲ್ಲಿ ನಾನು ಗ್ರಾಜುಯೇಟ್ ಆಗಿದ್ನೋ ಅದ್ ಆ ಸೀನಿಯರು ಅವ್ರು ಆಲ್ರೆಡಿ ಚೈನಾದಲ್ಲಿ ಅವರು ಸ್ಟಡಿ ಮಾಡ್ತಾ ಇದ್ರು ಮೆಡಿಸಿನ್.
ಹ್ಮ್.
ಸೊ ಅವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೇಗಿದೆ ಏನಿದೆ, ಅದೇ ಯೂನಿವರ್ಸಿಟಿಗೆ ನಾನು ಆಮೇಲೆ ಹೋಗಿದ್ದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಚೆನ್ನಾಗಿದೆ, ಇಲ್ಲೂ ಡೆವಲಪ್ಮೆಂಟ್ ಇದೆ ಅಂದ್ರೆ ಸೇಮ್ ಪ್ರೊಫೆಸರ್ಸ್ ಇಲ್ಲಿ ಏನ್ ಮಾತಾ ಏನ್ ಏನ್ ಓದಿಸ್ತಾರೋ ಅಲ್ಲೂ ಅದೇ ಓದಿಸ್ತಾರೆ.
ಹ್ಮ್.
ಸೇಮ್ ಆಥರ್ಸ್ ಇನ್ ಬುಕ್ಸ್, ನಾವು ಇದು ಫಾಲೋ ಮಾಡೋದು ಅದೇ ಬುಕ್ಸ್, ಇಲ್ಲಿನ ಏನ್ ಬುಕ್ಸ್ ಇದೆ ಅದೇ ಬುಕ್ಸ್.
ಹ್ಮ್.
ಸೊ ಎಲ್ಲ ಸೇಮ್ ಇದ್ಮೇಲೆ ಒಂದ್ ಪ್ರೈಸ್ ಕಮ್ಮಿ ಇದೆ, ಅಲ್ಲಿ ಲಿವಿಂಗ್ ಸ್ಟೈಲು ಚೆನ್ನಾಗಿದೆ, ಡೆವಲಪ್ ಆಗ್ತಾ ಇದೆ ಅಂತ ನಾನು ಚೈನಾ ಚೂಸ್ ಮಾಡಿದೆ.
ಹ್ಮ್.
ಬಟ್ ಆ ಟೈಮಲ್ಲಿ ಏನಾದ್ರು ಬೇರೆ ಒಂದು ಫೈನಾನ್ಷಿಯಲಿ ಏನಾದ್ರು ಚೆನ್ನಾಗಿದ್ರೆ maybe I would have stayed in India.
<laughs> But ಇನ್ನು ಎಲ್ಲರೂ ಕೇಳ್ತಿರ್ತಾರೆ, ಶಿವಕುಮಾರ್ ಎಲ್ಲ ಯಾಕೆ ಹೋದ್ರಿ ಕೇಳ್ತಿದ್ರಿ, ಸಾಹಿಲ್ ಯಾರು, ಯಾವ ಊರು <laughs> ಅಂತ ಕೇಳ್ತಾರೆ.
ಹ್ಮ್ ಯಾವ So that was one reason ನಾನೇನಕ್ಕೆ choose ಮಾಡಿದೆ ಚೈನಾ ಅಂತ.
ಹ್ಮ್.
ಎರಡನೇದು ಮನೆಯಲ್ಲಿ I still remember, ಮನೆಯಲ್ಲಿ ಅದೇ ಪಿ ಯು ಸಿ ಮುಗಿದ್ಮೇಲೆ ನಾನು ಹೇಳಿದ್ನಲ್ಲ ಮನೇಲಿ ಅಪ್ಪ ಹಿಂಗ್ ಹೋಗ್ತಾ ಇದ್ದೀನಿ ಅಬ್ರಾಡ್ ಹೋಗ್ಬೇಕಂತ ಆಸೆ. ಆ ಟೈಮಲ್ಲಿ ಇನ್ನೂ ನನಗೆ ಜ್ಞಾಪನ ಇದೆ, ಮನೆಯಲ್ಲಿ ಅಪ್ಪನ ಹತ್ರ ಒಂದ್ ರೂಪಾಯಿ ಇರ್ಲಿಲ್ಲ, ಒಂದ್ ರೂಪಾಯಿ ಇರ್ಲಿಲ್ಲ.
ಹ್ಮ್. ಹ್ಮ್.
ಅವರು ಮಗನ ಆಸೆ ಒಂದು ಕನಸನ್ನ ನೋಡ್ಬಿಟ್ಟು ಒಂದು ಏನೋ ಒಂದ್ ಮಾಡ್ಬೇಕು ನನ್ ಮಗನ್ನ ಅಂತ ಹೇಳ್ಬಿಟ್ಟು ಅವ್ರು ಹೋಗ್ಬಿಟ್ಟು ನನ್ನ ಅವರ ಫ್ರೆಂಡ್ಸ್ ಇರ್ತಾರಲ್ಲ, ಯಾರ ಹತ್ರ ಸಾಲ ಮಾಡ್ಬೋದು ಅದೆಲ್ಲ, ಸೊ ಸಾಲ ಮಾಡ್ಕೊಂಡು ಎಷ್ಟ್ first year eight eight lakhs ಆಯ್ತು, ಎಲ್ಲ ಟಿಕೆಟ್ಸು ವೀಸಾ ಎಲ್ಲ ಸೇರಿಸಿ ಅಷ್ಟು ಏಯ್ಟ್ ಲ್ಯಾಕ್ಸ್ ಕೂಡ ಸಾಲ ಮಾಡ್ಬಿಟ್ಟು ಅವ್ರು ತಗೊಬಂದ್ಬಿಟ್ಟು ಕಟ್ಟಿ ನನಗೆ ಕಳ್ಸಿದ್ರು two thousand seventeen December sixteen.
ಹ್ಮ್. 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 Hmm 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 hmm.
So but ಹೋದ್ಮೇಲೆ ಎರಡು ವರ್ಷ ಆದ್ಮೇಲೆ ನನ್ಗೆ ಗೊತ್ತಾಗಿದೆ ಏನು ಅಂದ್ರೆ, ಅಷ್ಟ್ ಕಷ್ಟಪಟ್ಟು ನಾನು ಬಂದು ಅಷ್ಟ್ ಅಪ್ಪ ಅಷ್ಟ್ ಮಾಡಿದ್ರು we still got cheated agency through.
How Hmm.
ಆ ಟೈಮಲ್ಲಿ ಗೊತ್ತಿರಲಿಲ್ಲ ನಮಗೆ. ಇವಾಗ ಏಜೆನ್ಸಿ ಥ್ರೂ ಹೋದ್ರೆ ಏನ್ ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ಜನ ದುಡ್ಡು ಮಾಡ್ಕೋಬೇಕು ಅವರು, ನಮಗೆ ಗೊತ್ತಿರಲ್ಲ ಯಾರು.
ಹ್ಮ್. ಹ್ಮ್.
ಇವಾಗ ಚೈನಾನೇ ಇವಾಗ ಇವಾಗ ಗೊತ್ತಾಗ್ತಾ ಇದೆ ಯಾವ ತರ ಇದೆ ಚೈನಾ ನಮ್ ನಮ್ ವಿಡಿಯೋಸ್ ಥ್ರೂ ಎಲ್ಲ. ಬಟ್ ಆ ಟೈಮಲ್ಲಿ ನಮ್ಗೇನು ಗೊತ್ತಿರಲ್ಲ ಹೆಂಗ್ ಹೋಗೋದು.
ಹ್ಮ್. ಹ್ಮ್.
ಅದ್ರಲ್ಲೂ ಅಬ್ರಾಡ್ ಸ್ಟಡಿ ಮಾಡ್ಬೇಕಂದ್ರೆ ಆನ್ಲೈನ್ ಅಲ್ಲಿ ಇನ್ಫಾರ್ಮೇಶನ್ ಸಿಗ್ತಾ ಇರಲ್ಲ.
ಹ್ಮ್. ಹ್ಮ್.
ನಮ್ಗೆ ಲೀಸ್ಟ್ ಆಪ್ಷನ್ ಇದ್ದಿದ್ದೇನು ಅಂದ್ರೆ ಏಜೆನ್ಸಿ ಥ್ರೂ. ಸೊ ಅವರು ನಮಗೆ ಡಬಲ್ ರೇಟ್ ಚಾರ್ಜ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್.
So which is also a scam.
ಓ ಹೋ ಓಕೆ.
ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಫೀಸ್ ಇದ್ದಿದ್ದು ಇಷ್ಟು, ಇವ್ರು ಚಾರ್ಜ್ ಮಾಡಿದ್ ಇಷ್ಟು, ticket ticket in double price charge ಮಾಡಿದ್ರು, ಎಲ್ಲಾದ್ರಲ್ಲೂ ಚಾರ್ಜ್ ಮಾಡಿದ್ರು.
ಹ್ಮ್
ಆಮೇಲೆ ಗೊತ್ತಾಯ್ತು ಹ್ಮ್ ಅಷ್ಟ್ ಕಷ್ಟ ಇದ್ರೂನು ಸಾಲ ಮಾಡ್ಕೊಂಡ್ ಬಂದಿರೋ ಅವ್ರಿಗೆ ಗೊತ್ತಿತ್ತು, ಏಜೆನ್ಸಿ ಹೋದ್ರು ಗೊತ್ತಿದ್ರು ಅವ್ರು ಹಿಂಗ್ ಮಾಡ್ಬಿಟ್ಟು ಕಳ್ಸಿದ್ರು.
ಹ್ಮ್
ಏನೋ ಈಗ ಏನೋ ಒಂದು ಲೈಫಲ್ಲಿ ಮಾಡ್ಬೇಕು ಅಂದ್ರೆ ಅನ್ಭವಿಸ್ಬೇಕು ಅಂತ ಆ, ಏನು ಅದ್ರ ಮೇಲೆ ಆಕ್ಷನ್ ಏನ್ ತಗೊಳಕ್ ಹೋಗಿರ್ಲಿಲ್ಲ.
ಹ್ಮ್ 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 ಹ್ಮ್
But that's all part of life ಅಂತ ಹೇಳ್ಬಿಟ್ಟು.
ಜರ್ನಿ ಹೆಂಗ್ ಶುರುವಾಯ್ತು, ಹೆಂಗ್ ಎಡವಟ್ ಆಯ್ತು ಅಂತ.
ಎಸ್.
ಬಟ್ ಹೇಳಿದಲ್ಲ, ಸಾಹಿಲ್ ಯಾರು?
ಹ್ಮ್ <laughs> ಸಾಹಿಲ್ ಒಬ್ಬ ಆ, ಎರಡ್ ಹದಿನೆಂಟು ವರ್ಷ ಇದ್ದಾಗ ಒಂದು ಕನಸು ಇಟ್ಕೊಂಡು ಅಬ್ರಾಡಿಗೆ ಹೋಗ್ಬಿಟ್ ಹೋಗ್ಬಿಟ್ಟು ಏನೋ ಒಂದು ಪರದೇಶದಲ್ಲಿ ಸಾಗಿಸ್ಬೇಕು ಅಂತ ಒಂದು ಕನಸು ತಗೊಂಡು ಹೋಗಿದ್ದ ಒಬ್ಬ ಸ್ಟೂಡೆಂಟ್.
ಎಸ್, ಎಲ್ರಿಗೂ ಆಶ್ಚರ್ಯ, ಸಾಹಿಲ್ ಮಾತಾಡೋ ಕನ್ನಡ ಕನ್ನಡ ಸ್ಪಷ್ಟವಾಗಿ ಅಂತ. ಮನೆಯಲ್ಲಿ ಕನ್ನಡದ ಕಂಪು ಇದ್ರೆ ಮಾತ್ರ ಇವೆಲ್ಲ ಸಾಧ್ಯ.
ಎಸ್.
ಸೊ ಹಾಗಾಗಿ ಈಸಿ ಟಾಸ್ಕ್ ಅಲ್ಲ. ಸಾಹಿದ್ ಮತ್ತು ಕನ್ನಡ, ಸಾಹಿಲ್ ಮತ್ತು ಕನ್ನಡ ಹೇಗೆ ಅಂತ?
ಸೊ ಎಷ್ಟೊಂದ್ ಜನ ಕೇಳ್ತಾರೆ, ಅದೇ ಬ್ರೋ ನೀವು ಕನ್ನಡ ಎಷ್ಟ್ ಜನ ಮಾತಾಡ್ತೀರಾ, ಏನಕ್ಕೆ ಇಷ್ಟ ಜನ ಹೆಂಗ್ ಮಾತಾಡ್ತೀರಾ, ಕಲ್ತಿದ್ದೀರಾ? ನಾವು ಓದಿದ್ದು ಸ್ಕೂಲ್ ಬಂದ್ಬಿಟ್ಟು ಕೇಂದ್ರೀಯ ವಿದ್ಯಾಲಯ ಅಂತ ತುಮಕೂರಲ್ಲಿ.
Okay, K V. Hmm
So C B S C syllabus ನಮ್ಗೆ ಓದ್ ಚಿಕ್ಕವನಿದ್ದಾಗ ಏನು ಇಂಗ್ಲಿಷ್ ಇತ್ತು, ಹಿಂದಿ ಇತ್ತು, ಅದೇ ಓದ್ತಾ ಇದ್ವಿ.
ಹ್ಮ್
ಕನ್ನಡ ನಾವು ಓದ್ತಾನೆ ಇರ್ಲಿಲ್ಲ.
ಹ್ಮ್
ಬಟ್ ಟ್ವಿಸ್ಟ್ ಏನು ಅಂದ್ರೆ ನಮ್ ತಂದೆ ಬಂದ್ಬಿಟ್ಟು ಕನ್ನಡ ಟೀಚರ್.
ವಾವ್,
ನಮ್ ಕನ್ ನಮ್ ತಂದೆ ಹೆಸರು ಬಂದ್ಬಿಟ್ಟು ರಿಜ್ವಾನ್ ಬಾಷಾ ಅಂತ. ಸೊ ಅವರು ಪುಸ್ತಕ ಎಲ್ಲ ಬರ್ದಿದ್ದಾರೆ, ಕರ್ನ ಕನ್ನಡ ಪುಸ್ತಕ.
ಕನ್ನಡ ಬುಕ್ ಬರೆದಿದ್ದಾರೆ.
ಹಾ, ಬದು ಬದುಕಿನ ಶಿಕ್ಷಣ ಅಂತ.
ಯಾವ್ದದು? ಬದುಕಿನ ಶಿಕ್ಷಣ. ಹಾ ಹಾ
ಎಸ್, ಅವರು ನ್ಯೂಸ್ ಪೇಪರ್ ಅಲ್ಲಿ ಆರ್ಟಿಕಲ್ಸ್ ಇರಬಹುದು, ಅವ್ರು ಸೋಷಿಯಲ್ ವರ್ಕರ್ ಕೂಡ.
ಹಾ ಹಾ
ಸೊ ನಮ್ ತಂದೆ ಕನ್ನಡ ಭಾಷೆ ಅಂದ್ರೆ ಅವ್ರಿಗೆ ತುಂಬಾ ಪ್ರೀತಿ.
ಹ್ಮ್
ನನಗೆ ಇದ್ ಯಾವಾಗ ಗೊತ್ತಾಯ್ತು ಅಂದ್ರೆ ಫಸ್ಟ್ ವಿಡಿಯೋ ಹಾಕಿದ್ಮೇಲೆ, ಕನ್ನಡ ವಿಡಿಯೋ ಹಾಕಿದ್ಮೇಲೆ ನಂಗೆ ಗೊತ್ತಾಗಿದ್ದು, ಏ ನಮ್ ಮನೆ ಮನೇಲೇ ಇದೆ ಅದು, ನನ್ ಬೈ ಬ್ಲಡ್ ಬಂದ್ಬಿಟ್ಟಿದೆ, ನನ್ಗೆ ಗೊತ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಆದ್ಮೇಲೆ ಗೊತ್ತಾಗಲ್ಲ ಅಪ್ಪ ಹೆಂಗಂದ್ರೆ, ನಾವು ಮೊದ್ಲು ಅವರು ಆರ್ಟಿಕಲ್ಸ್ ಬರೆಯೋದು ಚಿಕ್ಕವರಿದ್ದಾಗ ನಾವು ನೋಡ್ತಾ ಇದ್ವಿ, ಅಪ್ಪ ಆರ್ಟಿಕಲ್ಸ್ ಬರೆಯೋದು, ಎಫ್ ಎಂ ರೇಡಿಯೋ.
ಹ್ಮ್ ಹ್ಮ್ ಹ್ಮ್
ಆಕ್ಚುಲಿ ನಾವು ಅಪ್ಪಂದು ಎಫ್ ಎಂ ಅಲ್ಲಿ, ರೇಡಿಯೋ ಎಫ್ ಎಂ ಅಲ್ಲಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಇದೆ.
ಹ್ಮ್ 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 ಹ್ಮ್
ಅಂದ್ರೆ ಮೋಸ್ಟ್ ನಂಬರ್ ಆಫ್ ಎಪಿಸೋಡ್ಸ್ ಮಾಡಿದ್ದಾರೆ, ಥೌಸಂಡ್ ಪ್ಲಸ್ ಎಪಿಸೋಡ್ಸ್ ಮಾಡಿದ್ದಾರೆ.
So Akashvani Bengaluru.
Ninety eight F M.
Okay. ಹಾ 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 ಹಾ
Yes. So ಕನ್ನಡದಲ್ಲೇ ಅವ್ರು ಅದೇ ಬದುಕಿನ ಶಿಕ್ಷಣ, ಅದ್ರ ಬಗ್ಗೆ ಶಿಕ್ಷಣ ಕೊಡ್ತಾ ಇದ್ರು.
ಹ್ಮ್ ಕನ್ನಡ. ಓಕೆ.
ಚಿಕ್ಕವನಿದ್ದಾಗಿದೆ ನಾವು ನೋಡ್ತಾ ಇದ್ವಿ. ಅವಾಗ ನಂಗೆ ಒಂದ್ ಪ್ರಶ್ನೆ, ಅಪ್ಪ ಏನ್ ಮಾಡ್ತೀಯ ಕನ್ನಡದಲ್ಲಿ, ಯಾರ್ ನೋಡ್ತಾರೆ, ಇದೊಂದಿತ್ತು ನೋಡಿ.
ಹ್ಮ್ ಹ್ಮ್ ಹ್ಮ್
ಅದ್ ಯಾವ ತರ ಒಂದ್ ಲೂಪ್ ಅಂದ್ರೆ, ಈಗ ನಾನೇ ಒಬ್ಬ ಕನ್ನಡ ಇನ್ಫ್ಲೂಯೆನ್ಸರ್ ಆಗ್ಬಿಟ್ಟಿದ್ದೀನಿ.
ಹ್ಮ್
ಸೊ ಆ ಪ್ರೀತಿ, ಕನ್ನಡ ಭಾಷೆಯ ಪ್ರೀತಿ ಬಂದ್ಬಿಟ್ಟು ಮನೆಯಿಂದಾನೇ ಬಂದಿದ್ದು.
ಅ- ಅಪ್ಪ ಅಪ್ಪ ಕೂಡ ಈಗ ರಿಟೈರ್ಡ್ ಆಗಿದ್ರೆ ವರ್ಕ್ ಮಾಡ್ತಿದಾರೆ?
ಇನ್ನ ಇದೆ, ಇನ್ನ ಟೂ ಅಂಡ್ ಹಾಫ್ ಇಯರ್ಸ್ ಇದೆ.
ಎಲ್ಲಿ, ತುಮಕೂರು ಸಿಟಿನಲ್ಲೇ?
ತುಮಕೂರಲ್ಲಿ ಅವರು ಒಂದು ಏನೋ ಗೌರ್ಮೆಂಟ್ ಸ್ಕೂಲಿನ ಹೆಡ್ ಮಾಸ್ಟರ್ ಆಗಿದ್ದಾರೆ ಈಗ.
ವಾವ್.
ಸೊ ನಮ್ಗೆ ಇಷ್ಟು, ನಮ್ಮ ಅಣ್ಣನೂ ಇದ್ದಾನೆ.
ಹಾ, ಅಣ್ಣ ಏನ್ ಮಾಡ್ತಾರೆ?
ಅವರು ಅಣ್ಣ ಲಂಡನ್ ಅಲ್ಲಿ ಡಿಸೈನರ್.
ಅಣ್ಣ ಲಂಡನ್ ಇದ್ದಾರೆ.
ಎಸ್. ಸೊ ಇದೇ ಇವತ್ ನಾನು ಬಂದಿರೋದು ಎರಡು ವರ್ಷ ಆದ್ಮೇಲೆ. ಕೇಳಿದ್ರಿ ನೀವು ಯಾವ ಎಷ್ಟು ವರ್ಷ ಆಯ್ತು ಬಂದಿ ಅಂತ, ಎರಡೂವರೆ ವರ್ಷ ಆಯ್ತು.
ಹಾ.
ನಮ್ಮ ಅಣ್ಣನ ಮದ್ವೆಗೆನೆ ನಾನು ಬಂದಿದ್ದೀನಿ ಸರಿ.
ಓಕೆ.
ಇಲ್ಲೇ ರಿವೀಲ್ ಮಾಡ್ತಾ ಇದ್ದೀನಿ.
ಎಷ್ಟು ಜನ ಇದ್ದೀರಾ ನೀವು ಮನೆಯಲ್ಲಿ?
ಇಬ್ರು.
ಆ, ನೀವು ನೀವು ಮತ್ತೆ ಅಣ್ಣ ಮತ್ತೆ ಅಪ್ಪ ಅಮ್ಮ.
ಅಪ್ಪ ಅಮ್ಮ.
ಎಸ್, ಏನಂತಾರೆ ಅಪ್ಪ ಅಮ್ಮ ಈಗ?
ಏನ್ ನನ್ನ ನೋಡ ಏನಂತಾರೆ, ಬೇಗ ಮದ್ವೆ ಆಗುವಂತಾರೆ.
ಹಾ. ಯಾಕಂದ್ರೆ ಆ,
ಅವರು ಖುಷಿ ಅವ್ರಿಗೆ, ವಿಡಿಯೋಸ್ ಹಾಕು ಅಂತ, ಜಾಸ್ತಿ ಹಾಕು ಅಂತ ಅವ್ರಿಗೊಂದು.
ಅಪ್ಪ.
ನಾ ಮೊದ್ಲು ಸ್ಟಾರ್ಟಿಂಗ್ ಅಲ್ಲಿ "ಏ, ಏನ್ ಬರೀ ವಿಡಿಯೋಸ್ ಮಾಡ್ಕೊಂಡಿದ್ಯಾ, ಓದ್ಕೊಳ್ಳೋ" ಅನ್ನೋರು. ಇವಾಗ ಹೆಂಗ್ ಆಗ್ಬಿಟ್ಟಿದೆ ಸೋಷಿಯಲ್ ಮೀಡಿಯಾ ಅಂದ್ರೆ, ಹಾಕೋ, ಎಲ್ ನಿನ್ ವಿಡಿಯೋ ಅಂತ ಅವರು ತುಂಬಾ ಸಪೋರ್ಟಿವ್ ಅವರು.
ಆ, ಆ.
ನಮ್ಮ ಮನೇಲಿ ಅಷ್ಟೊಂದು ಸಪೋರ್ಟ್ ಮಾಡ್ತಿರ್ಲಿಲ್ಲ ಅಂದ್ರೆ I wouldn't have been to this place.